ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಇಂದಿನ ದಿವಸ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ಪ್ರಾರ್ಥನೆ ಬಹಳ ವಿಧವಾಗಿದ್ದಾವೆ. ಆ ಪ್ರಾರ್ಥನೆಯಲ್ಲಿ ನೀವು ನೆಲೆಗೊಂಡಿದ್ದರೆ, ದೇವರ ಸನ್ನಿಧಿಯಲ್ಲಿ ನೀವು ನೆಲೆಗೊಂಡಿದ್ದರೆ, ಯೇಸು ಕ್ರಿಸ್ತನ ಪಾದಗಳು ಹಿಡ್ಕೊಂಡಿದ್ರೆ ನೀವು ಉದ್ಧಾರ ಆಗ್ತೀರಾ, ಸಂತೋಷವನ್ನು ಅನುಭವಿಸ್ತೀರಾ, ಸಮಾಧಾನವನ್ನು ಅನುಭವಿಸ್ತೀರಾ. ಕೃಪೆ ಕೊಡ್ತಾನೆ ದೇವರು. ದೇವರು ಕೃಪೆಯಿಂದ ನಮ್ಮನ್ನು ಬಲಗೊಳಿಸ್ತಾನೆ. ದಿನ ದಿನವೂ ಅವರ ಸನ್ನಿಧಿಯಲ್ಲಿ ನಾವು ಪ್ರಾರ್ಥನೆ ಮಾಡಿದರೆ ನಮ್ಮ ಪ್ರಾರ್ಥನೆ ದೇವರು ಕೇಳ್ತಾರೆ. ನಮ್ಮ ಪ್ರಾರ್ಥನೆ ದೇವರು ಕೇಳಿ ನಮಗೆ ನಂಬಿಕೆಯಿಂದ ನಾವು ಪ್ರಾರ್ಥನೆ ಮಾಡಿದಾಗ ನಮಗೆ ಕೃಪೆಯಿಂದ ಕೃಪೆಗೆ, ಮಹಿಮೆಯಿಂದ ಮಹಿಮೆಗೆ ನಾವು ಹೋಗ್ತೀವಿ. ನೋಡ್ರಿ, ಇಲ್ಲಿ ಲೂಕಸುವಾರ್ತ ಹದಿನೆಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡ್ರಿ, ಬೇಸರಗೊಳ್ಳದೆ ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇರ್ರಿ. ನೋಡ್ರಿ, ನಮಗೆ ಪ್ರಾರ್ಥನೆ ಅನ್ನೋದು ಬರೋದಿಲ್ಲ. ನಿದ್ದೆ ಬರುತ್ತೆ, ಅದೊಂದು ವಿಚಾರ, ನಮಗೆ ಆಗುತ್ತೋ ಇಲ್ಲೋ ಕೆಲಸ, ಈ ರೋಗ ಕಮ್ಮಿ ಆಗುತ್ತೋ ಇಲ್ಲೋ ಅಂತ ಒಂದೇ ವಿಷಯದಲ್ಲಿ ನಾವು ಚಿಂತಿಸ್ತಾ ಇರ್ತೀವಿ. ಚಿಂತ ಎಲ್ಲ ನನ್ನ ಮೇಲೆ ಹಾಕ್ರಿ ಅಂತಂದು ದೇವರು ಹೇಳಿದ್ದಾನೆ. ಚಿಂತ, ನಿಮ್ಮ ಚಿಂತೆ ಯಾವತ್ತೂ ನನ್ನ ಮೇಲೆ ಹಾಕ್ರಿ, ನಾನು ನಿಮಗೆ ಬಿಡುಗಡೆ ಮಾಡ್ತೀನಿ ಅಂತ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ ಅಂತಂದು ದೇವರು ಹೇಳ್ತಾ ಇದ್ದಾರೆ. ಒಂದು ಸಾಮ್ಯ ಇದೆ. ಒಂದು ಊರಿನಲ್ಲಿ ರಾಜನಿದ್ದನು, ನ್ಯಾಯಾಧಿಪತಿ. ಅವನು ಮನುಷ್ಯರಿಗೆ ಲೆಕ್ಕ ಮಾಡ್ತಾ ಇಲ್ಲ, ದೇವರಿಗೆ ಲೆಕ್ಕ ಮಾಡ್ತಾ ಇಲ್ಲ. ದೇವ್ರ ಹತ್ರ ಹೆಂಗಿರ್ತಾನೆ, ಮನುಷ್ಯರ ಹತ್ರ ಹಂಗೆ ಇರ್ತಾನೆ. ಆದರೆ ದೇವರ ದಾನ ಅಂತಂದು ನಂಬುವುದಿಲ್ಲ ಅಂತ ನ್ಯಾಯಾಧಿಪತಿ ರಾಜನು ಒಂದು ವಿಧವೆ ಹೋಗಿ ನನ್ನ ವಿರೋಧಿಗೆ ಬಿಡುಗಡೆ ಬಿಡಿಸು ಅಂತ ಕೇಳ್ತಾ ಇದ್ಲು. ನನ್ನ ವಿರೋಧಿಯಿಂದ ನನ್ನನ್ನು ಬಿಡುಗಡೆ ಮಾಡು ಅಂತ ಮಾಡ್ತಾ ಇದ್ದಾಗ ದೇವ್ರ ಮೇಲೆ ನಂಬಿಕೆ ಇಲ್ಲ, ಇವರಿಗೆ ನ್ಯಾಯ ಮಾಡಬೇಕು ಅಂದರೆ ಸ್ವಲ್ಪ ದಿನ ಕಾದುಕೊಂಡಿದ್ದ. ಸ್ವಲ್ಪ ದಿನ ಏನು ಮೌನವಾಗಿದ್ದ, ಏನು ಮಾಡ್ತಾ ಇಲ್ಲ ಅಂಥ ವಿಷಯದಲ್ಲಿ ದೇವರು ಪ್ರಾರ್ಥನೆ ಮಾಡಿದಾನೆ. ಏನು ದೇವರೇ, ನನಗೆ ಹಗಲೆಲ್ಲ ಇವಳು ಕೇಳ್ತಾ ಇದ್ದಾಳಲ್ಲ ಅಂತ ಕರುಣೆಯಿಂದ ಪ್ರಾರ್ಥನೆ ಮಾಡಿ ಅವಳಿಗೆ ತೀರ್ಪನ್ನು ಕೊಟ್ಟಿದ್ದಾನೆ. ಹಾಗೆ ಬೇಸರಗೊಳ್ಳಬಾರದು ಅಂತಂದು ಎಂಥ ಹೃದಯವು ಕಠಿಣವಾಗಿದ್ದರೂ ನಿಮ್ಮನ್ನು ಪ್ರೀತಿಯಿಂದ ಸೆಳೆ ಸೆಳೆದುಕೊಳ್ಳುತ್ತೆ. ಪ್ರೀತಿಯಿಂದ ನಿಮ್ಮನ್ನು ಸೆಳೆದುಕೊಂಡು ನಿಮ್ಮನ್ನು ಕೃಪೆಯಿಂದ ಕೃಪೆಗೆ ಕರ್ಕೊಂಡೋಗುತ್ತೆ. ನೋಡ್ರಿ, ಆಕಾಶದೊಳಗೆ ಕಣ್ಣೆತ್ತಿ ನೋಡುವುದಕ್ಕೆ ಮನಸ್ಸಿಲ್ಲದೆ ಎಂಟನೇ ಅಧ್ಯಾಯ ಹದಿನೆಂಟನೇ ಅಧ್ಯಾಯ ಹದಿಮೂರನೇ ವಚನ, ದೇವ ಪಾಪಿಯಾದ ನನ್ನನ್ನು ಕರುಣಿಸು, ಕರುಣಿಸು. ಮನಸ್ಸಿಲ್ಲದೆ ಕಣ್ಣೆತ್ತುವುದಕ್ಕೆ ಕೂಡ ಮನಸ್ಸಿಲ್ಲ ಅಂತ ಮನಸ್ಸಿಲ್ಲದೆ ನಾನು ಪಾಪಿಯಾಗಿದ್ದೇನೆ, ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು ಅಂತ ಹೇಳ್ತಾ ಇದ್ದಾಳೆ. ಅಂತ ಸುಂಕರಿಯಾದ ಅವಳು ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಅವಳಾಗ್ಬೋದು, ಅವನಾಗ್ಬೋದು, ಸುಂಕರಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಕಣ್ಣೆತ್ತುವುದಕ್ಕೆ ಕೂಡ ಸಾಹಸ ಮಾಡ್ತಾ ಇಲ್ಲ. ನೀತಿವಂತನೆಂದು ನಿರ್ಣಯಿಸಿದನು. ಈಗ ದೇವರಿಗೆ ಅಸಾಧ್ಯವಾದದ್ದು ಏನೂ ಇಲ್ಲ. ದೇವರು ತಮ್ಮನ್ನು ತಾವು ತಗ್ಗಿಸಿಕೊಳ್ಳೋವನು ಹೆಚ್ಚಿಸ್ತಾನೆ, ತಮ್ಮನ್ನು ತಮ್ಮನ್ನು ಹೆಚ್ಚಿಸ್ಕೊಳ್ಳೋನು ತಗ್ಗಿಸ್ತಾನೆ. ಹಾಗೆ ದೇವರು ಸೂಜಿಯಲ್ಲಿ ಒಂಟೆಯನ್ನು, ಸೂಜಿ ಕಣ್ಣಿಂದ ಒಂಟೆಯನ್ನು ಹೋಗುತ್ತಾ? ಆದರೆ ಯಾರು ದೇವರು ನಂಬುತ್ತಾರೆ ಅಂತ ಹೇಳಿದಾಗ ಅಲ್ಲಿ ಮನುಷ್ಯರಿಗೆ ಅಸಾಧ್ಯವಾದಿದ್ದು ದೇವರಿಗೆ ಸಮಸ್ತವೂ ಸಾಧ್ಯವೇ. ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆಯಲ್ಲಿ ಗೋಜಾಡ್ರಿ, ಪ್ರಾರ್ಥನೆಯಿಂದ ವಿಜಯವನ್ನು ಸಾಧಿಸ್ರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. ದೇವರ ಕೃಪೆ ನಿಮಗೆ ಸಿಗುತ್ತೆ. ದೇವರು ಪ್ರೀತಿಯಿಂದ ನಿಮ್ಮನ್ನು ಸೆಳೆದುಕೊಂಡಿದ್ದಾನೆ. ಅವರ ಕೈಯಿಂದ ನಿಮ್ಮನ್ನು, ಕೈಯಲ್ಲಿ ನನ್ನ ಅಂಗಗಳಲ್ಲಿ ನಿಮ್ಮನ್ನು ಚಿತ್ರಿಸಿದ್ದೇನೆ. ಒಂದು ವೇಳೆ ನಾನಾದರೂ ಮರೆದರೂ ಮರೆತೇನೇಮೋ, ಹೆತ್ತ ತಾಯಿ ಸ್ತ್ರೀ ಹೆತ್ತ ತಾಯಿ ಮರೆತಳು ಮರೆತಳೇನೋ, ನಾನು ಮರೆಯುವುದಿಲ್ಲ. ನಿಮಗೆ ಭರವಸೆ ಕೊಡ್ತಾನೆ ದೇವರು, ನಾನು ಮರೆಯುವುದಿಲ್ಲ, ನಾನು ಮರೆಯುವುದಿಲ್ಲ, ನಾನು ಮರೆಯುವುದಿಲ್ಲ.
ನನ್ನ ಅಂಗೈಯಲ್ಲಿ ನಿಮ್ಮನ್ನು ಕೆತ್ತಿಸಿಕೊಳ್ಳಿದ್ದೇನೆ. ನಿನ್ನ ಪೌಳಿಗಳನ್ನು, ನಿನ್ನ ಕಾಂಪೌಂಡನ್ನು ಸದಾ ನನ್ನ ಕಣ್ಣೆದುರಿಗಿದ್ದಾವೆ. ನಿನ್ನನ್ನು ಪ್ರೀತಿಸ್ತೇನೆ. ನಿನ್ನನ್ನು, ನಿನ್ನ ಕಾಂಪೌಂಡ್ಗಳು ನನ್ನ ಹತ್ರ ಇದ್ದಾವೆ. ನಿನ್ನ ಗೇಟ್ ಹತ್ರ ನಾನಿದ್ದೀನಿ, ನನ್ನ ಕಣ್ಣೆದುರಿಗಿದ್ದಾವೆ. ನಿನ್ನ ರಕ್ಷಿಸ್ತೀನಿ, ನಿನ್ನ ಕಾಪಾಡ್ತೀನಿ ಅಂತ ಭರವಸೆ ಕೊಡ್ತಾನೆ. ನಮ್ಮ ಕೈಯಲ್ಲಿ ಕೆತ್ತಿದ ದೇವರು, ಅವರ ಅಂಗೈಯಲ್ಲಿ ಕೆತ್ತಿದ ದೇವರು, ನಮ್ಮನ್ನು ಚಿತ್ರೀಕರಿಸಿದ ದೇವರು, ಸೃಷ್ಟಿಸಿದ ದೇವರು ಅವರ ಸ್ವರೂಪಕ್ಕೆ ಬರುವಾಗ ನಮ್ಮನ್ನು ಪ್ರೀತಿಸ್ತಾನೆ, ಕೃಪೆ ಕೊಡ್ತಾನೆ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯಲ್ಲಿ ಸ್ಟೆಪ್ ಬೈ ಸ್ಟೆಪ್ ಇರ್ತವೆ. ಪ್ರಾರ್ಥನೆ ಮಾಡಿರಿ, ದೇವರ ಕೃಪೆ ಹೊಂದ್ಕೊಳ್ರಿ. ಪ್ರಾರ್ಥನೆ ಮಾಡಿರಿ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ಬಲಪಡಿಸಿ, ಸ್ಥಿರಪಡಿಸಿ, ಸಿದ್ಧಪಡಿಸಿದರೆ ತಂದೆ ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.